ಗುತ್ತಿಗೆದಾರರ ಜೊತೆಗೆ
ನೋಡಪ್ಪ, ಗುತ್ತಿಗೆದಾರರ ಬರ್ತೀನಿ, ಗುತ್ತಿಗೆದಾರರ ಡೆಡ್ ಲೈನು ನನ್ಗೆ ಕೊಡಕ್ಕಾಗಲ್ಲ. ಸಭೆ ಕರೆದಿದ್ದೀನಿ, ನಾನು ಮಾತಾಡ್ತೀನಿ. ನನ್ನ ಬ್ಲ್ಯಾಕ್ ಅವ್ರ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಎದುರೋನಲ್ಲ. ಇದೆಲ್ಲ ಬಿಜೆಪಿ ಗೌರ್ಮೆಂಟಲ್ಲಿ ಯಡಿಯೂರಪ್ಪ ಕಾಲದಲ್ಲಿ ಬಜೆಟ್ ಏನಿತ್ತು, ಬಜೆಟ್ಗಿನ ಜಾಸ್ತಿ ಖರ್ಚು ಮಾಡಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟಿದ್ದಾರೆ, ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಆಯ್ತಾ, ಬಜೆಟ್ ಕೊಟ್ಬಿಟ್ಟಿದೆ. ಈಗ ನಾವು ಅದನ್ನೆಲ್ಲ ಹೆಚ್ಚು ಕಮ್ಮಿ ಕಟ್ತಾ ಇದೀವಿ. ಅವ್ರಿಗೂ ಗೊತ್ತಿದೆ, ಕಾರ್ಪೊರೇಷನ್ಗೂ ಗೊತ್ತಿದೆ, ನಾವು ಎಷ್ಟು ದುಡ್ಡನ್ನ ಸೆಟಲ್ಮೆಂಟ್ ಮಾಡಿದ್ದೀವಿ ಅಂತ ಗೊತ್ತಿದೆ. ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ ಅಷ್ಟನ್ನೆಲ್ಲ ನಾನು ಕೊಡ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ. ಮುಂದಕ್ಕೂ ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಬೇರೆ ಅವ್ರ ಲಂಚ ಇವ್ರ ಲಂಚ ಅಂತ ಬರ್ದು ಕೊಡ್ಲಿ, ಐದು ನಿಮಿಷಕ್ಕೆ ಅವರು ವಿಟ್ನೆಸ್ ಆಗ್ಬೇಕು, ಅವರು ಕೂಡ ಬಂದು ದಾಖಲೆಗಳು ಕೊಡ್ಬೇಕು, ಏನ್ ಬೇಕಾದ್ರೂ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸುಮ್ಮನೆ ಮೀಡಿಯಾಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಉತ್ತರ ಸಿಗುದಿಲ್ಲ. ಅರ್ಥ ಆಯ್ತಾ? Thank you. Last ಅಲ್ಲಿ ಬಂದ ನಮ್ಮ ಶಾಸಕರು
ಟ್ವೀಟ್ ಮಾಡಿದ್ರು ರಸ್ತೆ ಸರಿ ಇಲ್ಲ ಅಂತ. ಈಗ ಕಿರಣ್ ಮಜುಂದಾರ್ ಶಾ.
ಯಾರು?
ಈಗ ಅವ್ರು ಹೇಳ್ತಿದ್ದಾರೆ ಸರ್, ನಮಗೆ Bengaluru ಇನ ಹತ್ತರಿಂದ ಹದಿನೈದು ರಸ್ತೆ ಕೊಡಿ, ನಾವೇ ಡೆವಲಪ್ ಮಾಡ್ತೀವಿ ಅಂತ.
ಬಹಳ ಸಂತೋಷ. ಅವ್ರಿಗೆ ಆಯ್ಕೆ ಮಾಡಿ ಅವ್ರಿಗೆ ಅವ್ರು ಅವ್ರು ನನ್ನ ನಂಗೆ ಮಾತಾಡಿಲ್ಲ, ನಂಗೆ ಮಾತಾಡ್ದ ಕೊಟ್ಟಿದ್ದಾರೆ.
ಮಾತಾಡಿದ್ದಾರೆ ಸರ್.
ಅವ್ರಿಗೆ ಏನ್ ಬೇಕು ಅಂದ್ಬಿಟ್ಟು ಅವ್ರನ್ನೂ ಕರೆಸ್ತೀನಿ, ಅವರು ಬರ್ದ್ಕೊಡ್ಲಿ, ಅವರೇ ಡೆವಲಪ್ಮೆಂಟ್ ಮಾಡಿ. ಬಹಳ ಸಂತೋಷ. ಅವ್ರು ಖಂಡಿತ ಕೊಡ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್. ಎಲ್ಲ ಸುದ್ದಿ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಮನವಿಯನ್ನು ಮಾಡಿದ್ದೇನೆ, ದಯಮಾಡಿ ನಮ್ಮ ಕ್ಷೇತ್ರ ಎಲ್ಲ ರೆವಿನ್ಯೂ ಬರಗಳು ಇರ್ತಕ್ಕಂಥ ಕ್ಷೇತ್ರ, ದಯಮಾಡಿ ಹೆಚ್ಚು ಅನುದಾನವನ್ನ ಕೊಟ್ಟಾಗ ಈ ರಸ್ತೆಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಬೀದಿ ದೀಪಗಳು ಕೂಡ ನಿರ್ವಹಣೆ ಮಾಡಲಿಕ್ಕೆ ಹೆಚ್ಚು ಅನುದಾನ ಬೇಕು. ಇದನ್ನ ದಯಮಾಡಿ ಅವರು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ಕ್ಷೇತ್ರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ, ಎಲ್ಲ ಅಸೋಸಿಯೇಷನ್ ಪರವಾಗಿ ಅವ್ರಿಗೆ ಮನವಿಯನ್ನು ಮಾಡ್ತೇನೆ. ಅವ್ರು ಬಂದು ಇವತ್ತು ಅನೇಕ ವಿಚಾರಗಳನ್ನು ಕೂಡ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಅನೇಕ ಗ್ರೀವೆನ್ಸ್ ಕೂಡ ಹೇಳಿದ್ರು. ಇವತ್ತು ಟ್ರಾಫಿಕ್ ದಟ್ಟಣೆ ಕೂಡ ಬಗ್ಗೆ ಹಲವಾರು ಅಸೋಸಿಯೇಷನ್ಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಸೊ ಈ ರೀತಿಯಾದಂತಹ ಅನೇಕ ವಿಚಾರಗಳು ಅವ್ರ ಗಮನಕ್ಕಿದೆ. ಮತ್ತೆ ಅನುದಾನನ ನಾನು ಇವತ್ತು ಕಳೆದ ಸರಿ ಕೂಡ ಸಾಕಷ್ಟು ಪತ್ರಗಳನ್ನು ಕೂಡ ಅವ್ರಿಗೆ ಕೊಟ್ಟಿದ್ದೇನೆ. ನಮಗೆ ಎಲ್ಲೊಂದು ಕಡೆ ಅನುದಾನ ಕಡಿಮೆ ಆಗಿರೋದ್ರಿಂದ ನಾವು ಹೆಚ್ಚು ನಿರ್ವಹಣೆ ಮಾಡಿ
ಸರ್ ಅನುದಾನ ನಿಮ್ಗೆ ಈ ಸರ್ಕಾರದಿಂದ
ಕೊಟ್ಟಿರೋದನ್ನ ನಾವು ಅದನ್ನ ಹೇಳ್ತೀವಿ. ಸೊ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋಕೆ ಸಾಧ್ಯ. ಯಾಕಂದ್ರೆ ಅಲ್ಲಲ್ಲ, ಈಗ ಏನಾಗಿದೆ,
ಒಂದ್ ನಿಮಿಷ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲ ಇದು. ನಾವೇನ್ ಹೇಳ್ತೀವಿ ಕೇಳ್ಕೊಂಡು ಬರ್ಕೊಂಡು ಹೋಗ್ಬೇಕು. ಕ್ರಾಸ್ ಕ್ವಶನ್ಗೆಲ್ಲ ಅವಕಾಶ ಇಲ್ಲ.
ಸೊ ಹಂಗಾಗಿ ನಾನು ಮತ್ತೊಮ್ಮೆ ಉಪಮುಖ್ಯಮಂತ್ರಿ ಹತ್ರ, Bengaluru ನಗರದ ಸಚಿವರ ಹತ್ರ ನಾನು ಮನವಿ ಮಾಡೋದಿಷ್ಟೇ, ಈ Bengaluru ನಗರ ಸ್ವಚ್ಛವಾಗಿರ್ಬೇಕಂದ್ರೆ
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.